ಎಸ್ ಮ್ಯಾಮ್, ಅಪ್ಪನ ನೆನೆಸ್ಕೊಂಡ್ರಿ ನೀವು, ಅಪ್ಪ ಕೂಡ ಸ್ಮೋಕ್ ಮಾಡ್ತಾ ಇದ್ರಿ ಅಂತ ಹೇಳಿ. ಲಾಸ್ಟ್ ನಿಮ್ಮ ಬ್ರದರನ್ನು ಕೂಡ ಮಾತನಾಡಿಸುವಂಥ ಸಂದರ್ಭದಲ್ಲಿ ಭಾವುಕರಾಗ್ಬಿಟ್ರು. ಆ ತಂದೆ ನಿಮ್ಮ ಜೊತೆ ಆ ಇಂಡಸ್ಟ್ರಿಗೆ ಬಂದಾಗಿನಿಂದ ಅವರು ಹೋಗೋ ತನಕಲೂ ಕೂಡ ಕಂಪ್ಲೀಟ್ ನಿಮ್ಮ ಜೊತೆ ನಿಂತವರು. ಅವರ ಕೊನೆಯ ದಿನಗಳು, ಅವ್ರು ಕಳೆದಂಥದ್ದು, ಅವ್ರ ಜೊತೆ ನೀವು ಇದ್ದಂಥದ್ದು, ಏನೋ ಒಳ್ಳೆ ಮೆಮೊರಿ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ. ಅಂದರೆ ಭಾವುಕರಂತೂ ಆಗಬೇಡಿ ಪ್ಲೀಸ್.
ಇಲ್ಲ ಇಲ್ಲ, ಅಂದರೆ ಅವರು ನನ್ನ ಲೈಫ್ ಹೀರೋ ಅಂತಲೇ ಹೇಳ್ಬೋದು.
ಹ್ಞೂ
ಯಾಕಂದರೆ ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಭಾಳಷ್ಟು ಸಿನಿಮಾಗಳು ನೋಡ್ತಾಯಿದ್ರು. ಅದರಲ್ಲೂ ಮಾಲಾಶ್ರೀ ಮ್ಯಾಮ್ ಸಿನಿಮಾ ಅಂದರೆ ಭಾಳನೇ ಇಷ್ಟ.
ಹ್ಞೂ
ಸೊ ಯಾವಾಗಲೂ ಹೇಳೋರು, ನೀನು ನನ್ನ ಮಗಳು ಈ ಥರ ಆಗಬೇಕು, ನನ್ನ ಮಗಳು ಈ ಥರ ಹೀರೋಯಿನ್ ಆಗಬೇಕು, ಹೀರೋಯಿನ್ ಆಗಬೇಕು. ಅದು ಕೇಳಿ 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 ಎಲ್ಲೋ ನನಗೂ ಒಳಗಡೆ ಆಸೆ ಬಂತು, ಓ ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಮತ್ತು ಈ ಸಿನಿಮಾ ಅವ್ರಿಗೆ ಭಾಳನೇ ಇಷ್ಟ ಇದ್ದಿದ್ದ ಸಿನಿಮಾ.
ಹ್ಞೂ
ಯಾವಾಗಲೂ ಹೇಳೋ ಇದೊಂದು ನಾನು ನೋಡಲೇಬೇಕು ಅಂತ. ಯಾಕಂದರೆ ಒಂಥರ ನಾನು ಆ ಗೆಟಪ್ ಅವ್ರಿಗೋಸ್ಕರ ನಾನು ಶೂಟಿಂಗ್ ಮುಗಿದ ಮೇಲೂ ಕೂಡ ನಾನು ಮೇಕಪ್ ರಿಮೂವ್ ಮಾಡ್ದಿರಾ ಅದೇ ರೀತಿ ಕಾರಲ್ಲಿ ಕುತ್ಕೊಂಡು ಮನೆಗೆ ಬರ್ತಿದ್ದೆ.
ಭೈರಾದೇವಿ. ಹ್ಞೂ ಹ್ಞೂ
ನನ್ನ ಮೇಕಪ್ ತೋರ್ಸೋಕೆ ಅವ್ರು ಹೇಳೋರು.
ಹ್ಞೂ ಹ್ಞೂ
ಶೂಟಿಂಗ್ ಸ್ಪಾಟಿಗೆ ಬಂದು ನೋಡ್ತಾಯಿದ್ರು.
ಹ್ಞೂ
ಒಂದೊಂದು ಸಲ ಬರದೇ ಇರೋ ದಿವಸ ನೀನು ಅದೇ ಗೆಟಪ್ಪಲ್ಲಿ ಹಂಗೆ ಬಾ ಅಂತ ಹೇಳೋರು.
ಹ್ಞೂ ಹ್ಞೂ
ಮತ್ತು ಶೂಟಿಂಗ್ ಎಲ್ಲ ಆದಮೇಲೆ ನಂದು ಆ ಗೆಟಪ್ಪಲ್ಲಿ ಡಾನ್ಸ್ ಎಲ್ಲ ನೋಡಿ ನಾನೊಂದು ಸಲ ಮನೇಲಿ ಬಂದು ಟಯರ್ಡ್ ಆಗಿಬಿಟ್ಟಿದ್ದೆ, ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಆ ಡಾನ್ಸೆಲ್ಲ ಅಲ್ಲಿ ಸ್ಮಶಾನದಲ್ಲಿ ಮಾಡಿ ಬಂದು ನನ್ನ ಕಾಲು ಕೆಳಗಡೆ ಮುತ್ತು ಕೊಡ್ತಾ ಇದ್ದಾರೆ, ನನ್ನ ಮಗಳು ಗ್ರೇಟ್, ಎಂತೆಂಥ ಪಾತ್ರ ಮಾಡ್ತಾಳೆ, ಓ ಆ ಥರ. ಅಂದರೆ ಅವ್ರಿಗೊಂದು ತುಂಬ ಪ್ರೌಡ್ ಫೀಲಿಂಗ್.
ಹ್ಞೂ
ಅಂದರೆ ಸಾಯೋದಕ್ಕಿಂತ ಮುಂಚೆ ಸಹ ಹೇಳಿದರು ನನಗೆ, ನೀನು ನನ್ನ ಮಗಳಲ್ಲ, ನನ್ನ ಮಗ, ನನ್ನ ಪುನರ್ಜನ್ಮ ಕೊಟ್ಟ ತಾಯಿ ನೀನು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾವಾಗಲೂ ಒಂದು ಮಗಳಿಗೆ ತಂದೆ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ.
ಹ್ಞೂ
ಮತ್ತು ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ. ಯಾವತ್ತೂ ಈ ರೀತಿ ಮಾಡಬೇಡ, ಇದೇ ಮಾಡಬೇಕು, ಇಲ್ಲ ನೀನು ಇದನ್ನೇ, ಕೆಲವು ಕಂಡೀಷನ್ಸ್ ಇರುತ್ತೆ, ಕೆಲವು ತಂದೆ ತಾಯಿದಿರು ಹೇಳ್ತಾರೆ.
ಹೌದು.
ಬಟ್ ನನಗೆ ಯಾವತ್ತೂ ಆ ಥರ ಕಂಡೀಷನ್ ಹಾಕಿಲ್ಲ.
ಹ್ಞೂ
ಸಿನಿಮಾ ಮಾಡ್ತೀಯಾ ಮಾಡು, ನಿನ್ಗೆ ಇದಿಷ್ಟನಾ, ಇದ್ರಲ್ಲಿ ಮುಂದುವರಿಸ್ತೀಯಾ ಮುಂದುವರ್ಸು, ಆ ಥರ ಇದ್ದರು ನಮ್ಮ ತಂದೆ.
ಹ್ಞೂ ಮ್ಯಾಮ್, ಹೇಗೀಗ ನಿಮ್ಮ ತಂದೆಗೆ ಆಸೆ ಇತ್ತು ಮಗಳು ಆ್ಯಕ್ಟರ್ ಆಗಬೇಕು, ನಟಿ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಹೇಳಿ, ಹೇಗೆ ಮ್ಯಾಮ್ ಕನೆಕ್ಟ್ ಮಾಡ್ಕೊಂಡು ಹೋಗ್ಕು ಅಲ್ಲಿ ಅಂತ ನಮ್ಮ ಕುಡ್ಲದಿಂದ ಇಲ್ಲಿಗೆ ಬಂದಂಥ ಜರ್ನಿ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ? ಸಾಕಷ್ಟು ವೇದಿಕೆಗಳಲ್ಲಿ ಹೇಳಿರ್ತೀರಾ, ಆದರೂ ಕೂಡ ಒಂದಷ್ಟು ವಿಚಾರಗಳೇನು?
ನನಗೆ ನಮ್ಮ ರಾಜ್ ಕಿಶೋರ್ ಸರ್, ನನ್ನ ನೀಲಮೇಘ ಶ್ಯಾಮ ಚಿತ್ರದ ನಿರ್ದೇಶಕರು, ಭಾಳಷ್ಟು ಒಂದು 300-350 ಹುಡುಗಿರನ್ನ ನೋಡಿದ್ರಂತೆ ಸಿನಿಮಾಗೆ ನಾಯಕಿಯಾಗಿ ತಗೊಳ್ಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಯಾರೂ ಇಷ್ಟ ಆಗಿಲ್ಲ. ನನ್ನ ಫೋಟೋ ನೋಡಿ ಅವ್ರಿಗೆ ಇಲ್ಲ ಈ ಹುಡುಗಿ ಚೆನ್ನಾಗಿದ್ದಾಳೆ ಸ್ವಲ್ಪ ಅಂತ ನನ್ನ ಒಂದ್ಸಲ ಕರೆಸಿದ್ರು, ಮಾತಾಡ್ಸಿದ್ರು.
ಹ್ಞೂ ಹ್ಞೂ
ಸ್ವಲ್ಪ ನಾನು ಆವಾಗಲೇ ಸ್ವಲ್ಪ ಬಡ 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 ಮಾತಾಡ್ತಿದ್ದೆ, kannada ಬರಲ್ಲ ಆದರೂ ಕನ್ನಡದಲ್ಲಿ ಮಾತಾಡ್ತಿದ್ದೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಅವ್ರಿಗೆ ಖುಷಿ ಆಯಿತು, ಓ ನನ್ನ ಸಿನಿಮಾಗೆ ಈ ಥರ ಆ್ಯಕ್ಟಿವ್ ಆಗಿರಬೇಕು ಹೀರೋಯಿನು. ಸೊ ಅವ್ರು ನನ್ನ ಸೆಲೆಕ್ಟ್ ಮಾಡಿಕೊಂಡ್ರು.
ಹ್ಞೂ
ಅದಾದಮೇಲೆ ಆ ಸಿನಿಮಾ ಮಾಡ್ತಿದ್ದಾಗಲೇ ನಮ್ಮ ಎಸ್ ಮಹೇಂದರ್ ಸರ್ ನನ್ನ ನೋಡಿದ್ರು.
ಹ್ಮ್. ಹ್ಮ್.
ಅವ್ರಿಗೂ ಕೂಡ ಅದೇ ನಾನು ಇಷ್ಟ ಆದೆ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ ಅಂದ್ಬಿಟ್ಟು ಅವರು ಆ ಸಿನಿಮಾಗೆ ಇದೇ ಹೀರೋಯಿನ್ ಬೇಕು ಅಂತ.
ಹ್ಮ್.
ಆ ಟೈಮಲ್ಲಿ ಇಲ್ಲ ನಾನು ಮಾಡೋಕ್ಕಾಗಲ್ಲ, ನೀಲಮೇಘಶ್ಯಾಮ ಸಿನಿಮಾ ಮಾಡ್ತಾಯಿದ್ದೀನಲ್ಲ, ಹೇಗೆ ಈ ಸಿನಿಮಾ ಮಾಡೋದು ಅಂತ ಅವ್ರು ಬಿಡಲೇ ಇಲ್ಲ.
ಹ್ಮ್.
ಕೊನೆಗೆ ಆ ಸಿನಿಮಾದ ಮ್ಯಾನೇಜರ್ ಅವರು ಪಾಪ ನನ್ನ ತಂದೆ ತಾಯಿಗೆ ಒಂದು CD ಕೊಟ್ಟರು.
ಓಕೆ.
ನಾನು ಡ್ಯಾನ್ಸ್ ಹುಚ್ಚಿ ಅಲ್ವಾ ಸ್ವಲ್ಪ, ಅದರಲ್ಲಿ ಆವಾಗ ಆ ಸಿನಿಮಾದಲ್ಲಿ ಒಂದೆರಡು ಸಾಂಗ್ ನೋಡಿದೆ.
ಹಾಂ. ಆವಾಗಲಿಂದಾನೆ. ಹಾಂ.
ನೋಡ್ಬಿಟ್ಟು ಓ ಇದ್ರಲ್ಲಿ ಸಖತ್ತಾಗಿ ಡ್ಯಾನ್ಸ್ ಇದೆ.
ಹ್ಮ್.
ನಾನೇನು ಡ್ಯಾನ್ಸ್ ಅಂದರೆ ನಾನು ಡ್ಯಾನ್ಸ್ ಕಲ್ತಿರೋಳಲ್ಲ, ಬಟ್ ಇಷ್ಟ.
ಓಕೆ. ಇಷ್ಟ.
ಸೊ ಅದನ್ನು ನೋಡಿಬಿಟ್ಟು ಓ ಈ ಸಿನಿಮಾದಲ್ಲಿ ತುಂಬ ಡ್ಯಾನ್ಸ್ ಇದೆ, ಈ ಸಿನಿಮಾ ಮಾಡಲೇಬೇಕು ಅಂದ್ಬಿಟ್ಟು ರಾಜ್ಕಿಶೋರ್ ಸರ್ ಹತ್ರ ಹೋಗಿ ಹೇಳ್ದೆ, ಸರ್ ಸರ್ ಇಲ್ಲ ನಾನು ಈ ಸಿನಿಮಾ ಬಿಡೋಕ್ಕಾಗಲ್ಲ, ನನಗೆ ಹೇಗಾದರೂ ಮಾಡಿ ಡೇಟ್ ಅಡ್ಜಸ್ಟ್ ಮಾಡ್ಕೊಂಡು ನಾನು ಈ ಸಿನಿಮಾ ಒಪ್ಕೊಳ್ಳೇಬೇಕು ಅಂತ.
ಹಾಂ. ಹ್ಮ್. ಹ್ಮ್. ಎಷ್ಟು ಏಜ್ ಮ್ಯಾಮ್ ಆಗ ನಿಮಗೆ?
ಆವಾಗ ನೀಲಮೇಘಶ್ಯಾಮ ಮಾಡೋ 14 ಇಯರ್ಸ್ ನನಗೆ.
ಓಹ್! ಹ್ಮ್.
ಸೊ ಬ್ಯಾಕ್ ಟು ಬ್ಯಾಕ್ ಅದು ನೀಲಮೇಘಶ್ಯಾಮ ಮಾಡ್ತಿದ್ದಾಗಲೇ ನಿನಗಾಗಿ ಈ ಸಿನಿಮಾ ಸಿಕ್ಕಿದ್ದು.
ಸಿಕ್ಕಿದ್ದು. ಹಾಂ.
ಸೊ ಆ ಥರ ನನಗೆ ಅಂದರೆ ನನಗೆ ಒಂದು ನೀಲಮೇಘಶ್ಯಾಮ ಸಿನಿಮಾ ನನ್ನ ಇಂಡಸ್ಟ್ರಿಗೆ ತಂತು.
ಹ್ಮ್. ಹ್ಮ್.
ಬಟ್ ನಿನಗಾಗಿ ಸಿನಿಮಾ ಜನರಿಗೆ ನಾನು ಯಾರು ಅಂತ ಗೊತ್ತು ಮಾಡಿಸ್ತು ಆ ಥರ.
ಹ್ಮ್. ಗೊತ್ತಾಯ್ತು, ಗೊತ್ತಾಯ್ತು. ಹಾಂ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.